ಕೃಷ್ಣ. ಸೊ ರಸರಾಜ್ ಪ್ರಭುಗಳು ಹೇಳ್ದಂಗೆ ಇವತ್ತು ಆ, ಭಾನುವಾರ, ಇದೇ ಬರುವ ಭಾನುವಾರ. ಸೊ ಅವತ್ತು ಈ ಮೂವತ್ತನೇ ತಾರೀಕು ಬರುತ್ತೆ. ಮೂವತ್ತನೇ ತಾರೀಕು ಸಂಜೆ ಆರು ಗಂಟೆಗೆ, ಹ್ಮ್ ಅಲ್ಲ, ಸಂಜೆ ಐದರಿಂದ, ಸೊ ಐದರಿಂದ ಎಂಟು ಮೂವತ್ತರವರೆಗೆ ಈ ಒಂದು ಗೋವರ್ಧನ ಪೂಜೆ ಕಾರ್ಯಕ್ರಮ ಇರುತ್ತೆ. ಸೊ ಆ ಕಾರ್ಯಕ್ರಮದಲ್ಲಿ ಮೇಯ್ನ್ ಆಗಿ ಆ, ಕಾರ್ಯಕ್ರಮಗಳು ಈ ರೀತಿ ಇರುತ್ತೆ. ಹರಿನಾಮ ಸಂಕೀರ್ತನೆ ಇರುತ್ತೆ. ಸೊ ಹರಿನಾಮ ಸ್ಮರಣೆ ಆದ ನಂತರ ಈ ಗೋವರ್ಧನ ಪೂಜೆಯ ಬಗ್ಗೆ ಆ ಮಹತ್ವ ಏನು ಅಂತೇಳಿ, ಸೊ ಅದ್ರ ಬಗ್ಗೆ ಪ್ರವಚನವನ್ನ ಕೊಡ್ಲಿಕ್ಕೆ ನಮ್ಮ ಇಸ್ಕಾನ್ ಹಿರಿಯ ಭಕ್ತರು ಅಲ್ಲಿ ಉಪಸ್ಥಿತರಿರ್ತಾರೆ. ಸೊ ಹಾಗೆ ಗೋಪೂಜೆಯನ್ನ ಅವತ್ತಿನ ದಿನ ಗಾಂಧಿನಗರ ನಿವಾಸಿಗಳು ಮತ್ತು ಇಸ್ಕಾನ್ ಸಂಸ್ಥೆಯ ಸಹಯೋಗದೊಂದಿಗೆ ಗೋಪೂಜೆಯನ್ನ ಅಲ್ಲಿಗೆ ಗೋವನ್ನ ಕರೆದ್ಬಿಟ್ಟು ಪೂಜೆಯನ್ನ ಮಾಡ್ತೀವಿ, ಸಲ್ಲಿಸ್ತೇವೆ. ಸೊ ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ. ಸೊ ಆಮೇಲೆ ದೀಪೋತ್ಸವ ಇರುತ್ತೆ. ಅಂದ್ರೆ ಪ್ರತಿಯೊಬ್ಬರಿಗೂ ಸಹ ದೀಪವನ್ನು ಕೊಡೋದ್ರ ಮುಖಾಂತರ ಭಗವಂತನಿಗೆ ಮತ್ತೆ ಗೋವರ್ಧನ ಬೆಟ್ಟಕ್ಕೆ ಪೂಜೆಯನ್ನ ಸಲ್ಲಿಸ್ತಕ್ಕಂಥ ಅವಕಾಶ ಪ್ರತಿಯೊಬ್ಬರ ನಾಗರಿಕರಿಗೂ ಸಹ ಅಲ್ಲಿ ನಾವು ಕೊಡ್ತೇವೆ. ಹಾಗೆ ಲಾಸ್ಟ್ ಕೊನೆಯದಾಗಿ ವೈಭವ ಆರತಿ ಇರುತ್ತೆ. ಸೊ ಆನಂತರ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಅವತ್ತು ಮಹಾಪ್ರಸಾದ ವಿತರಣೆ ಇರುತ್ತೆ. ಸೊ ಮಹಾಪ್ರಸಾದ ವಿತರಣೆ ಆದ ನಂತರ ಹೇಳಿ ಆಮೇಲೆ ಕಾರ್ಯಕ್ರಮ ಆ, ಕೊನೆಗೊಳ್ಳುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸೊ ಕಾರ್ಯಕ್ರಮ ಆ, ಇದೇ ಭಾನುವಾರ, ಬರುವ ಭಾನುವಾರ ಮೂವತ್ತನೇ ತಾರೀಕು ಸಂಜೆ ಐದರಿಂದ ಎಂಟು ಮೂವತ್ತರವರೆಗೆ ಇರುತ್ತೆ. ಸೊ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವೆಲ್ಲ ಶಿವಮೊಗ್ಗದ ಜನತೆಗೆ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀವಿ, ಪ್ರಾರ್ಥನೆ ಮಾಡ್ತೀವಿ. ಈ ಒಂದು ಅದ್ಭುತವಾದ ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಹ ಭಾಗಿಯಾಗಿ ಭಗವಂತನ ಕೃಪೆ ಮತ್ತು ಗುರುವಿನ ಕೃಪೆಯನ್ನು ತೆಗೆದುಕೊಳ್ಬೇಕು ಅಂತೇಳಿ ನಾವು ಪ್ರಾರ್ಥನೆ ಮಾಡ್ತೀವಿ. ಹರೇ ಕೃಷ್ಣ.
ಸೊ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಎಲ್ರಿಗೂ ಸಹ ಚಿರಪರಿಚಿತರಿದ್ದೇವೆ. ನನ್ನ ಹೆಸರು ರಸರಾಜ್ ಗೋಪಾಲ್ ದಾಸ್ ಅಂತ ಹೇಳಿ. ಈ sir Rasaraj, R A S A R A J, Rasaraj Gopal Das, Rasaraj Gopal Das ಅಂತ ಹೇಳಿ. ನಾವು ನಿಮಗೆಲ್ಲ ಗೊತ್ತು, ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಇಸ್ಕಾನ್ ಸಂಸ್ಥೆ ಶಿವಮೊಗ್ಗ ನಗರದಲ್ಲಿ ತನ್ನ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದೆ, ಸನಾತನ ಧರ್ಮದ ಪ್ರಚಾರ. ಈ ಗೋವರ್ಧನ ಪೂಜೆಯನ್ನ ಸುಮಾರು ನಾಲ್ಕು ವರ್ಷಗಳಿಂದ ಇಸ್ಕಾನ್ ಸಂಸ್ಥೆ ಮತ್ತೆ ಗಾಂಧಿನಗರ ನಿವಾಸಿಗಳ ಸಂಘ, ಗಾಂಧಿನಗರ ಉದ್ಯಾನವನ ಸದಸ್ಯರು ಈ ಸಹಯೋಗದಲ್ಲಿ ಈ ಗೋವರ್ಧನ ಪೂಜೆಯನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಅನ್ಸ್ಬೋದು, ಯಾಕಪ್ಪ ಈ ಗೋವರ್ಧನ ಪೂಜೆ ಮಾಡ್ತಾ ಇದ್ದೇವೆ? ನಮಗೆಲ್ಲ ಗೊತ್ತು, ನಮ್ಮ ಭಾರತ ದೇಶದಲ್ಲಿ ಬೃಂದಾವನ ಧಾಮದಲ್ಲಿ ಗೋವರ್ಧನಗಿರಿ ಬೆಟ್ಟ ಇದೆ. ಇದು ಹಸುಗಳಿಗೆ ಮೇವನ್ನ ಕೊಡ್ತದೆ. ನಮ್ಮ ವೈದಿಕ ಶಾಸ್ತ್ರಗಳಲ್ಲಿ ಕೃಷಿಗೆ ಮತ್ತೆ ಗೋಸೇವೆಗೆ ಇದಕ್ಕೆ ಬಹಳಷ್ಟು ಮಹತ್ವ ಇದೆ. ಯಾಕಂದ್ರೆ ಒಂದು ದೇಶ ಸಮೃದ್ಧಿಯಾಗಿರ್ಬೇಕು ಅಂದ್ರೆ ಕೃಷಿ ಇರ್ಬೇಕು ಮತ್ತೆ ಗೋಪೂಜೆ ಆಗ್ಬೇಕು. ಸೊ ನಮ್ಮ ಭಗವದ್ಗೀತೆಯಲ್ಲೂ ಸಹ ಭಗವಂತ ಇದ್ರ ಬಗ್ಗೆ ಹೆಚ್ಚು ಒತ್ತನ್ನ ಕೊಟ್ಟಿದ್ದಾರೆ. ನಿಮಗೆಲ್ಲ ಗೊತ್ತು, ಇವತ್ತಿನ ನಮ್ಮ ದೇಶದಲ್ಲಿ ಅಭಿವೃದ್ಧಿ ಕಡೆ ಮುಖ ಮಾಡಿರೋದ್ರಿಂದ ಸಾಕಷ್ಟು ಕೈಗಾರಿಕೆಗಳು, ವಾಣಿಜ್ಯೋದ್ಯಮದಲ್ಲಿ ಸಾಕಷ್ಟು ಉನ್ನತಿಯನ್ನ ಪಡಿತಾ ಇದ್ದೇವೆ.
ಬಹಳ ಸಂತೋಷಕರವಾಗಿರ್ತಕ್ಕಂಥ ವಿಚಾರ. ಆದ್ರೆ ಅದರ ಜೊತೆಯಲ್ಲಿ ನಾವು ಕೃಷಿ ಮತ್ತೆ ಗೋರಕ್ಷಣೆ ಬಗ್ಗೆ ಹೆಚ್ಚು ಮಹತ್ವವನ್ನು ಕೊಡಬೇಕು. ಯಾಕಂದ್ರೆ ಗೋಮಾತೆ ಬಂದು ನಮಗೆ ತಾಯಿಯ ಸಮಾನ, ತಾಯಿನೇ. ಹಾಗಾಗಿ ಅದರ ಒಂದು ಅರಿವನ್ನ ಮೂಡಿಸ್ಬೇಕು ಅಂತ ಹೇಳಿ ನಾವು ನಾಲ್ಕು ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇದ್ದೇವೆ. ಎಲ್ಲ ಶಿವಮೊಗ್ಗ ನಗರದ ಜನತೆ ಮತ್ತು ಗಾಂಧಿನಗರ ನಿವಾಸಿಗಳದ್ದು ಸಹಕಾರ ಬಹಳಷ್ಟು ಮಟ್ಟಿಗೆ ಬಂದು ಕಾರ್ಯಕ್ರಮ ಯಶಸ್ವಿ ಆಗಿರೋದ್ರಿಂದ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಜೊತೆಯಲ್ಲಿ ಇತ್ತೀಚೆಗಷ್ಟೇ ಮುಗ್ದಿರ್ತಕ್ಕಂಥ ಕಾರ್ತಿಕ ಮಾಸದ ಒಂದು ಮಹತ್ವ ಮತ್ತೆ ದೀಪೋತ್ಸವ ಕಾರ್ಯಕ್ರಮ ಸಹ ಇದೆ. ಸೊ ಹಾಗಾಗಿ ಯಾವತ್ತಿನ ದಿನದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ನಡೀತದೆ. ನಮ್ಮ ಏನ್ ಕೋರಿಕೆ ಅಂತ ಹೇಳಿದ್ರೆ, ನಾವೇನು ಈ ಗಾಂಧಿನಗರದಲ್ಲಿ ಮಾಡ್ತಾ ಇದ್ದೀವಲ್ಲ, ಈ ಮಾದರಿ ಕಾರ್ಯಕ್ರಮವನ್ನ ಶಿವಮೊಗ್ಗ ನಗರದಲ್ಲಿ ಸಾಕಷ್ಟು ಬಡಾವಣೆಗಳಲ್ಲಿ ಅದ್ಭುತವಾಗಿರ್ತಕ್ಕಂಥ ಉದ್ಯಾನವನಗಳಿದೆ ನಮ್ಮ ಸರ್ಕಾರದಿಂದ ಮಾಡಿರ್ತಕ್ಕಂಥದ್ದು. ಸರ್, ಅದರ ಸದುಪಯೋಗವನ್ನು ಪಡ್ಕೊಂಡು ಎಲ್ಲಾ ಉದ್ಯಾನವನಗಳಲ್ಲೂ ಸಹ ಈ ಗೋವರ್ಧನ ಪೂಜೆ, ಗೋಪೂಜೆ, ದೀಪೋತ್ಸವ, ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನು ಮಾಡೋದ್ರಿಂದ ಜನರಿಗೆ ಆಧ್ಯಾತ್ಮಿಕತೆಯಲ್ಲಿ ಮುಂದುವರಿಲಿಕ್ಕೆ ಒಂದು ಸಹಾಯ ಆಗ್ತದೆ. ಯಾರಿಗಾರು ಆಸಕ್ತಿ ಇದ್ರೆ ಖಂಡಿತವಾಗ್ಲೂ ನಮ್ಮ ಸಂಸ್ಥೆಗೆ ಸಂಪರ್ಕ ಮಾಡಿದ್ರೆ ನಾವು ಈ ರೀತಿ ಕಾರ್ಯಕ್ರಮಗಳನ್ನು ಸಹಯೋಗದಲ್ಲಿ ನಾವು ಮಾಡ್ಬೋದು. ಅದೇ ಉದ್ದೇಶದಲ್ಲಿ ಗಾಂಧಿನಗರ ನಿವಾಸಿಗಳ ಸಂಘ ಇಸ್ಕಾನ್ ಸಂಸ್ಥೆ ಪ್ರಾರಂಭ ಮಾಡಿದ್ದು ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತಾ ಇದೆ. ಸೊ ಇಲ್ಲಿರ್ತಕ್ಕಂಥ ಎಲ್ಲ ಆಮ ಪ್ರಕಾಶ್ ಸರ್, ಗೋಪಾಲ್ ಕೃಷ್ಣ ಸರ್ ಅವರೆಲ್ಲ ಬಹಳಷ್ಟು ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದಾರೆ. ಸೊ ಇಷ್ಟು ಕಾರ್ಯಕ್ರಮದ ಮಾಹಿತಿ. ಅವತ್ತಿನ ದಿನ ಏನು ಕಾರ್ಯಕ್ರಮ ಇರ್ತದೆ ಅಂತೇಳಿ ನಮ್ಮ ದೇವಸ್ಥಾನದ ವಿಶ್ವಂಬರ ಗೌರಾಂಗ ಪ್ರಭುಗಳು ನಿಮಗೆ ಮಾಹಿತಿಯನ್ನ ಕೊಡ್ತಾರೆ. ಹಾ.
ಡೇಟ್.